ಲಕ್ಷ್ಮಿ ಮಾತೆ ಗೌಪ್ಯವಾಗಿ ಮನೆಯನ್ನ ಪ್ರವೇಶಿಸ್ತಕ್ಕಂತಹ ಪೌರಾಣಿಕ ಸಾಕ್ಷಿಗಳು ಅಥವಾ ಸಂಕೇತಗಳ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈ ಒಂದು ಸಂಕೇತಗಳು ಲಭ್ಯವಾದಂತಹ ಪಕ್ಷದಲ್ಲಿ ಆರ್ಥಿಕ ಮುಗ್ಗಟ್ಟು ಅಥವಾ ಆರ್ಥಿಕ ಸಮಸ್ಯೆ ಎಂಬತಕ್ಕಂಥದ್ದೇನಿದೆ, ಆ ಸಮಸ್ಯೆ ನಿವಾರಣೆ ಆಗ್ತಕ್ಕಂಥ ಸಂಕೇತಗಳು ಲಭ್ಯವಾಗ್ತಾ. ಹಾಗಾಗಿ ಈ ಸಂಕೇತಗಳು ಯಾವುವು? ವಿಶೇಷವಾಗಿ ಸ್ವಪ್ನಗಳ ಮೂಲಕ ಸಂಕೇತಗಳು ಲಭ್ಯವಾಗ್ತವೆ. ಹಾಗೆ ಮನುಷ್ಯನಿಗೆ ಎದುರಿಗೆ ಕೂಡ ಸಂಕೇತ ಲಭ್ಯ ಆಗ್ತವೆ. ಹಾಗೆ ಘಟನೆಗಳು ನಡೆಯುವ ಮೂಲಕ ಕೂಡ ಸಂಕೇತಗಳು ಲಭ್ಯ ಆಗ್ತವೆ. ಇದರಲ್ಲಿ ಗಮನಿಸಿ, ಯಾವುದೇ ಸ್ವಪ್ನದಲ್ಲಿ ಮಗು ಕಾಣಿಸಿಕೊಂಡು, ಯಾರಿಗೆ ಆಗಿರ್ಬೋದು, ಕುಟುಂಬದ ಸದಸ್ಯರು ಯಾರಿಗೆ ಆಗಿರ್ಬೋದು, ಮಕ್ಕಳು ಕಾಣಿಸ್ಕೊಂಡು ಅದು ಸುಂದರವಾಗಿರ್ತಕ್ಕಂತಹ ಬಟ್ಟೆಗಳಾಗಿರ್ಬೋದು, ಹೂವನ್ನು ಮುಡಿದಿರ್ತಕ್ಕಂಥದ್ದಾಗಿರ್ಬೋದು, ಆ ಗಂಡು ಮಕ್ಕಳಾಗಿರ್ಬೋದು, ಅವು ನಗ್ತಕ್ಕಂತಹ ದೃಶ್ಯಾವಳಿಗಳು ನಿಮ್ಗೆ ಕಂಡು ಬಂದ್ರೆ ಸ್ವಪ್ನದಲ್ಲಿ. ಶುದ್ಧವಾಗಿರ್ತಕ್ಕಂಥ ಮಕ್ಕಳು ಸ್ವಪ್ನದಲ್ಲಿ ನಗುವಂತೆ ಕಂಡಂತಹ ಪಕ್ಷದಲ್ಲಿ ನಗ್ತಕ್ಕಂತಹ ದೃಶ್ಯ ಮಾಧ್ಯಮಗಳು. ಹಾಗೆಯೇ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಸ್ತ್ರೀ ಪುರುಷ ಅಂತ ನಾನು ಹೇಳ್ದೆ. ಅದರಲ್ಲಿ ವಿಶೇಷವಾಗಿ ವಯಸ್ಸಾಗಿರ್ತಕ್ಕಂಥದ್ದಲ್ಲ, ಸಾಮಾನ್ಯ ಯೌವನಾವಸ್ಥೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ನೃತ್ಯವನ್ನ ಮಾಡ್ತಾ ಇದ್ರೆ, ಸಂಗೀತವನ್ನ, ಹಾಡುಗಳನ್ನ ಹೇಳ್ತಾ ಇದ್ರೆ, ಸಂಗೀತ ಸ್ವರ ಇತ್ಯಾದಿಗಳನ್ನ ಬಾರಿಸ್ತಾ ಇದ್ರೆ ಯಾವ್ದಾದ್ರು ವಾದ್ಯಗಳ ಮೂಲಕ, ಹಾಗೆ ಪಕ್ಷಿಗಳ ಕಲರವ ಇಂಚರ ನಿಮಗೆ ಸ್ವಪ್ನದಲ್ಲಿ ಕಾಣಿಸ್ತಾ ಇದ್ರೆ, ಹಾಗೆ ನೀವು ಏನಾದ್ರೂ ಬೆಟ್ಟಕ್ಕೆ ಹತ್ತುವಂತೆ ಅಥವಾ ಒಂದು ಮರಗಳಿಗೆ ನೀವು ಹತ್ತತಕ್ಕಂಥದ್ದು, ಮೆಟ್ಟಿಲುಗಳನ್ನ ನೀವು ಹತ್ತತಕ್ಕಂತಹ ದೃಶ್ಯಾವಳಿಗಳು ನಿಮ್ಗೆ ಕಂಡು ಬಂದ್ರೆ, ಸಕಾರಾತ್ಮಕ ವಾತಾವರಣ, ಸುಗಂಧಯುಕ್ತವಾದಂಥ ವಾತಾವರಣ, ಹಸಿರಿನಿಂದ ಕೂಡಿರ್ತಕ್ಕಂಥ ವಾತಾವರಣ ಮತ್ತು ಶುಭದಾಯಕವಾದಂತಹ ಒಂದು ಶಾಂತ ಸ್ಥಿತಿಯ ವಾತಾವರಣ, ಆ ಜಾಗಗಳಲ್ಲಿ ನೀವು ನಡೆದಾಡ್ತಕ್ಕಂಥದ್ದಾಗಿರ್ಬೋದು ಅಥವಾ ಯಾವುದೇ ರೀತಿಯಾಗಿ ಒಂದು ಚಲನ ವಲನ ನಿಮ್ಮ ಗಮನಕ್ಕೆ ಬರ್ತಕ್ಕಂಥದ್ದಾಗಿರ್ಬೋದು. ಈ ದೃಶ್ಯ ಮಾಧ್ಯಮಗಳ ಜೊತೆ ಜೊತೆಗೆ ನಿಮ್ಮ ಹಿರಿಯರೇನಾದ್ರೂ ಕಾಣಿಸ್ಕೊಂಡು ನಗ್ತಕ್ಕಂತಹ ಸಂದರ್ಭಗಳು ಕಂಡು ಬಂದ್ರೆ, ಅವರು ಸಂತೋಷದಿಂದ ಇರ್ತಕ್ಕಂಥದ್ದಿದ್ರೆ ಅವ್ರು ಸಕಾರಾತ್ಮಕವಾಗಿದ್ದಾರೆ ಮತ್ತು ಹಣಕಾಸಿನ ಅನುಕೂಲ ಲಭ್ಯ ಆಗುತ್ತೆ ಅನ್ನೋ ಸಂಕೇತ. ಹಾಗೆಯೇ ದೇವಸ್ಥಾನಗಳಾಗಿರ್ಬೋದು, ದೈವಶಕ್ತಿಗಳ ಮುಖದರ್ಶನಗಳು ಲಭ್ಯ ಆಗ್ತಕ್ಕಂಥದ್ದು, ದೈವಶಕ್ತಿಗಳ ಒಂದು ಗೋಚಾರ ಲಭ್ಯ ಆಗ್ತಕ್ಕಂಥದ್ದು ಸ್ವಪ್ನದಲ್ಲಿ. ಈ ಸಂಕೇತಗಳೆಲ್ಲವೂ ಕೂಡ ಎಲ್ಲ ಒಂದು ಕುಟುಂಬ ವರ್ಗ ಅಥವಾ ನಿಮ್ಮ ಸ್ನೇಹಿತ ವರ್ಗ, ನಿಮ್ಮ ಪರಿಚಯಸ್ಥರು ಇವ್ರು ಕೂತ್ಕೊಂಡು ಸಂತೋಷದಿಂದ ನಗ್ತಕ್ಕಂತಹ ಸಂದರ್ಭಗಳು ನಿಮಗೆ ಕಂಡು ಬಂದ ಸ್ವಪ್ನಗಳಲ್ಲಿ ವಿಶೇಷವಾಗಿ. ಇದೆಲ್ಲವೂ ಕೂಡ ಆಧ್ಯಾತ್ಮಿಕ ಸಂಕೇತಗಳು. ನದಿಗಳು ಶಾಂತ ರೀತಿಯಲ್ಲಿ ಹರಿತಾ ಇರ್ತಕ್ಕಂಥದ್ದು, ಯಾವುದೇ ಕಲರವ ಇಲ್ಲ, ಯಾವುದೇ ಆಕ್ಟಿವಿಟೀಸ್ ಇಲ್ಲ. ಹಾಗೆ ಪಕ್ಷಿಗಳು ಕೂಡ ನಿಮ್ಮ ಸ್ವಪ್ನದಲ್ಲೇ ಇಂಚರವನ್ನು ಉಂಟು ಮಾಡ್ತಕ್ಕಂಥದ್ದು, ಯಾವುದೇ ಕಲರವ ಇಲ್ಲ. ಕೂಗ್ತಕ್ಕಂಥದ್ದು, ಅವು ವಿಚಿತ್ರವಾಗಿ ಸ್ವರವನ್ನು ಮಾಡ್ತಕ್ಕಂಥದ್ದು, ಈಗ ಕಾಗೆಗಳೇನಾದ್ರೂ ಜಗಳ ಆಡ್ತಿರ್ತಕ್ಕಂಥದ್ದು, ಪಕ್ಷಿಗಳು ಜಾ ಜಗಳ ಆಡ್ತಿರ್ತಕ್ಕಂಥದ್ದು, ಮುಂಗುಸಿ ಆಗಿರ್ಬೋದು, ಹಾವಾಗಿರ್ಬೋದು, ಈ ಜಗಳ ಆಡ್ತಕ್ಕಂಥದ್ದು ದೃಶ್ಯಗಳು ಕಂಡು ಬರೋದಿಲ್ಲ. ಶಾಂತ ರೀತಿಯಾಗಿ ಯಾವುದು ಹಾನಿಕಾರಕ ಅಂದ್ರೆ ಒಂದು ಸಿಂಹ ಆಗಿರ್ಬೋದು ಇತ್ಯಾದಿ ಯಾವ ಪ್ರಾಣಿಗಳು, ಚಿರತೆ ಇತ್ಯಾದಿ ಏನಿರ್ತಾವೆ ಅವುಗಳನ್ನ ಕ್ರೂರ ಮೃಗಗಳ ಸಾಲಿಗೆ ಸೇರ್ಪಡೆಗೊಳಿಸಲಾಗಿದೆ. ಅಂತಹ ಪ್ರಾಣಿಗಳು ಕೂಡ ಸ್ವಪ್ನದಲ್ಲಿ ಶಾಂತ ರೀತಿಯಿಂದ ಚಲಿಸುವ ನಿಮ್ಗೆ ಸ್ಥಿತಿ ಇದ್ದಂತಹ ಪಕ್ಷದಲ್ಲಿ ಆ ರೀತಿ ಸಂದರ್ಭದಲ್ಲಿ ಸೂಚನೆಗಳೇನ ಲಭ್ಯ ಆಗ್ತಾವೆ. ನಿಮಗೆ ಆಗ್ತಕ್ಕಂಥ ಶತ್ರುಗಳಿದ್ದಂತಹ ಪಕ್ಷದಲ್ಲಿ, ಅದು ಇದ್ದಂತಹ ಪಕ್ಷದಲ್ಲೂ ಕೂಡ ಶಾಂತ ವಾತಾವರಣ ಮತ್ತು ಹಣಕಾಸಿನ ಅನುಕೂಲಕ್ಕೆ ಒಂದು ಶುಭಕರ ಸ್ಥಿತಿ ಲಭ್ಯವಾಗುತ್ತೆ ಎಂಬತಕ್ಕಂಥ ಸೂಚನೆಗಳಾಗುತ್ತೆ. ಈ ಸ್ವಪ್ನಗಳು ಎಂಬತಕ್ಕಂಥದ್ದು ನಿಮಗೆ ಬಂದಂತಹ ಪಕ್ಷದಲ್ಲಿ ಅದೆಲ್ಲವೂ ಕೂಡ ಶುಭ ಸಂಕೇತಗಳು. ಅವಶ್ಯವಾಗಿ ಲಕ್ಷ್ಮೀ ತಾಯಿ ಯಾವುದಾದರೂ ಒಂದು ಮಾರ್ಗದ ಮುಖೇನ, ವ್ಯವಹಾರಗಳಾಗಿರ್ಬೋದು, ನೌಕರಿ ಆಗಿರಬಹುದು, ಅಥವಾ ಇನ್ಯಾವುದೋ ಒಂದು ಮಾರ್ಗದ ಮುಖೇನ ನಿಮಗೆ ಹಣಕಾಸಿನ ಅನುಕೂಲಗಳು ಲಭ್ಯ ಆಗ್ತಕ್ಕಂಥದ್ದು ಖಚಿತವಾಗುತ್ತೆ. ಇದು ಸ್ವಪ್ನದಲ್ಲಿ ಆಯ್ತು. ನಿಜ ಘಟನೆಗಳು ನಡೆಯೋದಾದ್ರೆ, ಯಾರ ಮನೆಯಲ್ಲಿ ನಾನು ಮೊದಲೇ ಒಂದು ವಿಡಿಯೋ ಮಾಡಿದ್ದೆ, ಇರುವೆಗಳು, ಕಪ್ಪು ಇರುವೆಗಳು, ಅದು ಒಂದರ ಹಿಂದೆ ಒಂದರ ಹಿಂದೆ ಸಾಲು ಸಾಲಾಗಿ ಬರ್ತಾ ಇರ್ತ ಕಪ್ಪು ಇರುವೆಗಳು. ಅದು ಬಂದಂತಹ ಪಕ್ಷದಲ್ಲಿ ಹಣ ಎಂಬತಕ್ಕಂಥದ್ದು ಅವಶ್ಯವಾಗಿ ನಿಮಗೆ ಪ್ರಾಪ್ತಿಯಾಗತ್ತೆ ಅಂತ. ಮನೆಗಳಲ್ಲಿ ಹಲ್ಲಿಗಳಿದ್ದಂತಹ ಪಕ್ಷದಲ್ಲೂ ಕೂಡ ಒಂದಕ್ಕಿಂತ ಎರಡಲ್ಲ, ಎರಡಕ್ಕಿಂತ ಮೂರು ಹಲ್ಲಿಗಳು ಮನೆಯಲ್ಲಿ ಇದ್ದಂತಹ ಪಕ್ಷದಲ್ಲಿ, ಆ ಸಂದರ್ಭದಲ್ಲೂ ಕೂಡ ನಿಮ್ಗೆ ವಿಶೇಷವಾಗಿ ಹಣದ ಅನುಕೂಲ ಲಭ್ಯ ಆಗ್ಲಿಕ್ಕೆ ಕಾರಣ. ಹಾಗೆ ಪಕ್ಷಿಗಳ ಇಂಚರ ನಿಮ್ಮ ಮನೆಯಲ್ಲಿ ಏನಾದ್ರೂ ಆದ್ರೆ, ಮನೆ ಸುತ್ತ ಈಗ ಪಕ್ಷಿಗಳಿರೋದೇ ಕಡಿಮೆ ಇದ್ರೂ ಕೂಡ ಅಲ್ಲಿರ್ತಾವ. ಮೊದಲೆಲ್ಲ ತುಂಬಾ ಇದ್ದು, ಗುಬ್ಬಚ್ಚಿ ಅಂತ ನಾವು ಕರೀತಾ ಇದ್ವು. ಹ ಆ ಎಲ್ಲ ಪಕ್ಷಿಗಳು ಈಗ ಇರೋದೇ ಇಲ್ಲ. ಈಗ ಏನಾದ್ರೂ ವಿಶೇಷವಾಗಿ ಆ ರೀತಿಯಾಗಿ ನಿಮ್ಮ ಮನೆ ಮುಂಭಾಗದಲ್ಲಿ ಬಂದು ಅವುಗಳ ಸ್ವರವನ್ನು ಉತ್ಪತ್ತಿಯನ್ನ ಮಾಡ್ತಾ ಇದ್ರೆ ಅದೆಲ್ಲವೂ ಕೂಡ ಶುಭಕರ ಸಂಕೇತ, ಹಣಕಾಸಿನ ಅನುಕೂಲಕ್ಕೆ ದಾರಿ. ಹಾಗೆ ಅವುಗಳು ಬಂದು ವಿಶೇಷವಾಗಿ ಗೂಡನ್ನ ಕಟ್ತಕ್ಕಂಥ ಕಾರ್ಯವನ್ನ ಮಾಡಿದ್ರೆ, ಮನೆ ಅಂತ ನಾವೇನು ಹೇಳ್ತೇವೆ, ಆ ರೀತಿಯಾಗಿ ಅವು ಗೂಡನ್ನ ಕಟ್ತಕ್ಕಂಥ ಕಾರ್ಯವನ್ನ ಮಾಡಿದಂಥ ಪಕ್ಷದಲ್ಲಿ ಅದು ಕೂಡ ಶುಭ ಸಂಕೇತ.
ಇಲ್ಲಿ ಮನೆಯಲ್ಲಿ ಇನ್ನಿತ್ಯಾದಿ ಮನೆ ಮನೆಯಲ್ಲಿ ಶಾಂತ ವಾತಾವರಣ ಲಭ್ಯ ಆಗ್ತಕ್ಕಂಥದ್ದು, ಕುಟುಂಬದಲ್ಲಿ ಸಾಮರಸ್ಯ ಪ್ರೀತಿ ಎಂತಕ್ಕಂಥದ್ದು ಲಭ್ಯ ಆಗ್ತಕ್ಕಂಥದ್ದು, ಕಿರಿಯವರಿಗೆ ಪ್ರೀತಿಯನ್ನು ತೋರಿಸ್ತಕ್ಕಂಥದ್ದು, ಹಿರಿಯವರಿಗೆ ಕಿರಿಯವರು ಗೌರವವನ್ನು ತೋರಿಸ್ತಕ್ಕಂಥದ್ದು, ಒಂದು ಸಂಸಾರಗಳಾಗಿರ್ಬೋದು, ಒಂದು ಕುಟುಂಬ ವರ್ಗದಲ್ಲಿ ಆಗಿರ್ಬೋದು, ಪ್ರೀತಿ, ಸಾಮರಸ್ಯ, ಹೊಂದಾಣಿಕೆ ಈ ಅಂಶಗಳು ಸಕಾರಾತ್ಮಕ ಅಂಶಗಳು ಕಂಡು ಬಂದು ಮನೆಯಲ್ಲಿ ಪೂಜಾ ಕೈಂಕರ್ಯಗಳ ನಡೀತಕ್ಕಂಥದ್ದು ಅಥವಾ ಧಾರ್ಮಿಕ ಆಚರಣೆಗಳು ಜೀವಗಳಲ್ಲಿ ಜರುಗುತ್ತವೆ. ಅಂದರೆ ಏನೋ ಒಂದು ಸಮಸ್ಯೆ ಇತ್ತು, ಸಮಸ್ಯೆ ನಿವಾರಣೆಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡ್ರು, ಆ ಆ ರೀತಿ ಆಗಲ್ಲ. ಏನೋ ಒಂದು ಇಷ್ಟ ಇತ್ತು, ಆ ಇಷ್ಟಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡ್ರು, ಮನೆಯಲ್ಲಿ ಏನಾದ್ರು ಪೂಜೆ ಮಾಡಿಸೋದ್ರು ಅನ್ಕೊಂಡ್ರು, ಆ ರೀತಿ ಆಗಲ್ಲ. ಮನೇಲಿ ಪೂಜೆ ಮಾಡಿಸೋದು ಶುಭ ಕಾರ್ಯನೇ, ದೈವ ಕೃಪೆ ಇಲ್ಲದೆ ಮಾಡಿಸ್ಲಿಕ್ಕಾಗೋದಿಲ್ಲ. ಆದ್ರೆ ಧಾರ್ಮಿಕ ಆಚರಣೆಗಳು ಜೀವಗಳಲ್ಲಿ ಏನು ನಡೀತಾವೆ, ಭಕ್ತಿಗೆ ಸಂಬಂಧಪಟ್ಟಂತೆ ಆಚರಣೆ, ಹಾಗೆ ಪೂಜೆ ಕೈಂಕರ್ಯಗಳಿಗೆ ಸಂಬಂಧಪಟ್ಟಂತೆ ಆಸಕ್ತಿ ಇತ್ಯಾದಿ ಕಾರ್ಯಗಳಲ್ಲಿ ಏನು ತೊಡಗ್ತಕ್ಕಂಥ ಕಾರ್ಯವನ್ನು ಮನುಷ್ಯ ಮಾಡ್ತಾನೆ ಅಂತ ಸಂದರ್ಭದಲ್ಲಿ ಹಣಕಾಸಿನ ಸಮಾಗಮ ಅವಶ್ಯವಾಗುತ್ತೆ. ಈ ಭಕ್ತಿ ಆಚರಣೆಯಲ್ಲಿ ಮನುಷ್ಯನ ಕುಟಿಲತೆ ಇಲ್ಲ, ಅಂದ್ರೆ ಏನೋ ಒಂದು ಸ್ವಾರ್ಥ ಇದೆ ಅಂತ, ಏನೋ ಒಂದು ಪಡ್ಕೋಬೇಕು ಅಂತ ಕಾರ್ಯವನ್ನು ಮಾಡ್ತಾ ಇದ್ರೆ ಅದು ನಿಮ್ಮ ಸ್ವಾರ್ಥ ಅಂತ ಆಗುತ್ತೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಅಪೇಕ್ಷೆಗಳಿಲ್ಲದೆ ನಿರಾಸಕ್ತಿಯಿಂದ ಆತ್ಮಿಕ ಸ್ವರೂಪದಲ್ಲಿ ಮಾಡ್ತಕ್ಕಂಥ ಪೂಜೆ ಅನ್ಸೋದಿಲ್ಲ. ಈ ಆತ್ಮಿಕ ಸ್ವರೂಪದಲ್ಲಿ ಮಾಡ್ತಕ್ಕಂಥ ಪೂಜೆ ಏನಾದ್ರೂ ಇರಲಿ, ಹೇಗಾದ್ರೂ ಇರಲಿ, ಮನೆಯಲ್ಲಿ ಶಾಂತ ವಾತಾವರಣ, ಆತ್ಮದ ಸ್ವರೂಪ, ಈ ದೈವಿಕತ್ವ ಎಂಬತಕ್ಕಂಥ ಕಾರಣಕ್ಕೆ ಅದು ಮೇಲ್ನೋಟಕ್ಕೆ ಗೊತ್ತಾಗದೇ ಇದ್ದರೂ ಸರಿಯೇ, ಜೀವಗಳಿಗೆ ಆಧ್ಯಾತ್ಮಿಕ ಕಾರ್ಯಗಳಲ್ಲಿ ರುಚಿಯಾದರೆ, ಆಸಕ್ತಿ ಹೆಚ್ಚಾದರೆ ಅಂತ ಕಾರ್ಯಗಳಲ್ಲಿ ಒಂದು ಜೀವ ಆಗಿರ್ಬೋದು, ಹಲವು ಆ, ಕುಟುಂಬದ ಸದಸ್ಯರಾಗಿರ್ಬೋದು, ದೈವಿಕ ಆಚರಣೆಗಳನ್ನ ಅಥವಾ ನಡೆನುಡಿಗಳನ್ನ ನಡೆಯಲು ಪ್ರಾರಂಭ ಮಾಡಿದ್ರೆ, ನಡೆಸಲು ಪ್ರಾರಂಭ ಮಾಡಿದ್ರೆ ಅಥವಾ ನಡ್ಕೋತಾನೆ ಇದ್ರೆ ಇದೆಲ್ಲ ಹಣಕಾಸಿನ ಆಗ ಆಗಮನ, ಒಂದು ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗ್ತಕ್ಕಂಥ ಸಂದರ್ಭಗಳು ನಿರ್ಮಾಣ ಆಗಿದ್ದಾವೆ. ಲಕ್ಷ್ಮೀ ತಾಯಿಯ ಕೃಪೆ ಅಗೋಚರವಾಗಿ ಪ್ರಾಪ್ತಿಯಾಗ್ತಕ್ಕಂಥ ಅಗೋಚರ ಸಂಕೇತಗಳು. ಹಾಗೆ ಘಟನೆಗಳು ಕೂಡ ನಡೀತಾ, ವಿಶೇಷವಾಗಿ ಅದೊಂದು ವೃತ್ತಿಯನ್ನು ಪಡ್ಕೊಳ್ತಕ್ಕಂಥ ವಿಧಾನ, ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಪಡ್ಕೊಳ್ತಕ್ಕಂಥ ವಿಧಾನ, ಯಾವುದಾದ್ರೂ ವ್ಯವಹಾರದಲ್ಲಿ ಹಣಕಾಸಿನ ಅರ್ಜನೆಯನ್ನು ಮಾಡ್ಕೊಳ್ತಕ್ಕಂಥ ವಿಧಾನದಲ್ಲಿ ನೀವು ಯಾವ ಕಾರ್ಯಕ್ಕೆ ಹೋಗ್ತೀರಾ, ನಾನು ಹೇಳ್ದಂಥ ಕಾರ್ಯಗಳಲ್ಲಿ ಯಾವುದೋ ವ್ಯವಹಾರಕ್ಕೇನೆ ಹೋಗ್ಬೋದು, ಆ ಕಾರ್ಯಗಳಲ್ಲಿ ಕಲಹ ಆಗೋದಿಲ್ಲ, ಮನಸ್ತಾಪಗಳಾಗೋದಿಲ್ಲ, ವೈಷಮ್ಯತೆ ಅಥವಾ ದ್ವೇಷ ಉತ್ಪನ್ನವಾಗುವುದಿಲ್ಲ, ಸಕಾರಾತ್ಮಕ ವಾತಾವರಣ ಲಭ್ಯವಾಗುತ್ತೆ. ನೀವು ಹೋಗ್ತಕ್ಕಂಥ ದಾರಿಯಲ್ಲಾಗಿರ್ಬೋದು, ಮಾತನಾಡ್ತಕ್ಕಂಥ ಮಾತು ಇನ್ನೊಬ್ಬರ ಜೊತೆಗಾಗಿರ್ಬೋದು, ಆ ಕಾರ್ಯಗಳನ್ನೇ ಮಾಡ್ತಕ್ಕಂಥ ಸಮಯ ಆಗಿರಬಹುದು, ಯಾವುದರಲ್ಲಿ ಅಡಚಣೆಗಳು ಬಾಧೆಗಳು ಬರೋದಿಲ್ಲ. ಆ ಸಂದರ್ಭವೆಲ್ಲವೂ ಕೂಡ ಹಣಕಾಸಿನ ಅರ್ಜನೆಗೆ ಸಕಾರಾತ್ಮಕ ವಾತಾವರಣ. ಹಾಗಾಗಿ ಒಂದು ಗುಪ್ತ ಮಾರ್ಗದಿಂದ ನಿಮಗೆ ಗೊತ್ತಿಲ್ಲದಂತೆ ಅಪೇಕ್ಷೆ ರಹಿತ ಸ್ಥಿತಿ ಅದು. ನಿಮ್ಮ ಅಪೇಕ್ಷೆ ಇರೋದಿಲ್ಲ, ಅದ್ರ ಬಗ್ಗೆ ನಮ್ಗೆ ಹೀಗಾಗತ್ತೆ ಅಂತ ಅರಿವು ಕೂಡ ನಿಮ್ಗಿರೋದಿಲ್ಲ. ಆದ್ರೂ ಇಂಥ ಘಟನೆಗಳು ಸಕಾರಾತ್ಮಕವಾಗಿ ನಡೀತಾವೆ. ನಡೆದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅಕಸ್ಮಾತ್ ಆಗಿ ಹಣಗಳ ಹಣದ ಆಗಮನ ಆಗ್ತಕ್ಕಂಥದ್ದು, ಯಾವುದಾದ್ರೂ ಒಂದು ಮಾರ್ಗದ ಮುಖೇನ ವ್ಯವಹಾರಗಳು ಪ್ರಾರಂಭ ಆಗ್ತಕ್ಕಂಥದ್ದು, ಅದರಲ್ಲಿ ಮುಂದೆ ಪ್ರಗತಿ ಆಗ್ತಕ್ಕಂಥದ್ದು, ಯಾರಾದ್ರೂ ಸಹಾಯವನ್ನ ಮಾಡ್ತಕ್ಕಂಥದ್ದು, ಬ್ಯಾಂಕಲ್ಲಿ ಲೋನ್ ಸಿಗೋದಾಗ್ಬೋದು, ಸ್ನೇಹಿತರು ಸಹಾಯ ಮಾಡೋದು, ಸಂಬಂಧಿಕರು ಸಹಾಯ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ನಿಮ್ಗೆ ಯಾವ್ದಾದ್ರು ನೀವು ಸಂಚಯನವನ್ನು ಮಾಡಿಟ್ಟಿರ್ತಕ್ಕಂಥ ಹಣವೇ ನಿಮ್ಗೆ ಸಿಕ್ಕಿರೋದಿಲ್ಲ, ಒಂದು ಎಲ್ ಐ ಸಿ ಆಗಿರ್ಬೋದು, ಯಾವ್ದಾದ್ರು ಒಂದು ಫಂಡ್ ಅಂತ ಇನ್ವೆಸ್ಟ್ ನೀವು ಮಾಡಿರ್ಬೋದು, ಅಥವಾ ಯಾವ್ದಾದ್ರು ಒಂದು ಶೇರ್ ಅಂತ ನೀವು ಇನ್ವೆಸ್ಟ್ ಮಾಡಿರ್ಬೋದು. ಇದು ನಿಮ್ಗೆ ಸಿಕ್ಕಿರೋದಿಲ್ಲ, ನಿಮ್ಮ ಪ್ರಾಪರ್ಟಿನೇ, ನಿಮ್ಮ ಸೈಟು, ನಿಮ್ಮ ಮನೆ, ನಿಮ್ಮ ಜಾಗ, ನಿಮ್ಮ ಇನ್ವೆಸ್ಟ್ಮೆಂಟ್, ನಿಮ್ಮ ಪೂರ್ವಜರು ಕೊಟ್ಟಿದ್ದು ಆ ಒಂದು ಪ್ರಾಪರ್ಟಿ ಏನು ಹಾಗೇನೆ ಸ್ಥಗಿತವಾಗಿರುತ್ತೆ, ಅವುಗಳು ಲಭ್ಯವಾಗ್ತಕ್ಕಂಥದ್ದು ಗೌಪ್ಯವಾಗಿ ನಿಮ್ಗೆ ಗೊತ್ತಿರೋದಿಲ್ಲ, ನಿಮ್ಮ ಆಸಕ್ತಿ ಇರೋದಿಲ್ಲ, ನಿಮ್ಗೆ ಅದ್ರ ಬಗ್ಗೆ ಕಲ್ಪನೆ ಕೂಡ ಇರೋದಿಲ್ಲ. ಇವುಗಳು ಏನಿರುತ್ತೆ ಅದು ಅಚಾನಕ್ಕಾಗಿ ನಿಮ್ಗೆ ದೊರೆತಕ್ಕಂಥದ್ದು. ಇದೆಲ್ಲ ಲಕ್ಷ್ಮಿ ಮಾತೆ ಗೌಪ್ಯ ಮಾರ್ಗದಲ್ಲಿ ಮನೆಯನ್ನ ಪ್ರವೇಶಿಸ್ತಕ್ಕಂಥ ಆಧ್ಯಾತ್ಮಿಕ ಸಂಕೇತಗಳು. ಇನ್ನು ಸಾಕಷ್ಟುಗಳಿದ್ದಾವೆ. ಆದಾಗ್ಯೂ ಈ ವಿಧಾನಗಳನ್ನ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಎಲ್ಲಿ ಶಾಂತಿ, ಶುಭ ವಾತಾವರಣ ಸ್ವಪ್ನದಲ್ಲಾಗಿರ್ಬೋದು, ಸಂಕೇತಗಳಾಗಿರ್ಬೋದು, ಘಟನೆಗಳೇ ನಡೀತಕ್ಕಂಥದ್ದಾಗಿರ್ಬೋದು, ಮನುಷ್ಯನ ಜೊತೆ ಆಗಿರ್ಬೋದು, ಪರಿಸರದಲ್ಲಾಗಿರ್ಬೋದು, ಸ್ವಪ್ನದಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ನೀವು ಗಮನಿಸಿ ಶಾಂತಿ, ಸಮಾಧಾನ, ಸಕಾರಾತ್ಮಕತೆ, ಮನುಷ್ಯ ಮನುಷ್ಯನಲ್ಲಿ ಪ್ರೀತಿ ವಾತ್ಸಲ್ಯ, ಸಕಾರಾತ್ಮಕ ಗುಣಲಕ್ಷಣಗಳು, ಈ ಲಕ್ಷಣಗಳನ್ನ ನೀವು ಕಂಡು ಬಂದ್ರೆ ಲಕ್ಷ್ಮೀ ತಾಯಿಯ ಅನುಗ್ರಹ ಪ್ರಾಪ್ತಿಯಾಗತ್ತೆ ಅಂತಾನೆ ಅರ್ಥ. ಗೌಪ್ಯವಾಗಿ ಯಾವುದಾದರೂ ಮುಖೇನ ಪ್ರವೇಶ ಮಾಡ್ತಾಳೆ. ಬೇಕಾದ್ರೆ ನೀವು ಅನುಭವಿಸಿದ್ರೆ, ನಿಮ್ಗೆ ಗೊತ್ತಿದ್ರೆ ನೀವು ವಿಡಿಯೋ ನೋಡಿದ್ಮೇಲೆ ಕಮೆಂಟ್ ಮಾಡಿ. ಈಗ ಮುಂದೆ ಏನಾದ್ರೂ ಆ ರೀತಿಯಾಗಿ ಆದ್ರೆ ಯಾವಾಗ್ಲಾದ್ರೂ ನಿಮ್ಗೆ ಘಟನೆಗಳು ಜರುಗಿದಂತ ಪಕ್ಷದಲ್ಲಿ ನೀವು ಕಮೆಂಟ್ ಮಾಡಿ. ಅವಶ್ಯವಾಗಿ ಬೇರೆಯವ್ರಿಗೂ ಕೂಡ ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ನಡೆದಿದ್ರೆ ಅವರು ನೋಡಿ ಈ ಘಟನೆಗಳ ಬಗ್ಗೆ ಉಲ್ಲೇಖವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಮಾಡಿ. ಏಕೆಂದ್ರೆ ಎಲ್ಲಾ ಸಕಾರಾತ್ಮಕ ವಾತಾವರಣ ಇದ್ದಂತಹ ಪಕ್ಷದಲ್ಲೇ ಅದ್ರಲ್ಲಿ ನಾನು ಹೇಳಿದಂತೆ ಈ ಒಂದು ಪೌರಾಣಿಕ ಹಿನ್ನೆಲೆ ಮತ್ತು ಲಕ್ಷಣಗಳೇನಿದ್ದಾವೆ, ಗೋವುಗಳಾಗಿರ್ಬೋದು, ಅವುಗಳು ಸಾಯೋದಿಲ್ಲ, ಮನುಷ್ಯ ಏನು ಆಯಸ್ಸಿಗೆ ಮುಂಚೆ ಸಾಯೋದಿಲ್ಲ ಮನೆ ಮನೆಯಲ್ಲಿ ಸಕಾರಾತ್ಮಕ ವಾತಾವರಣಗಳಿರ್ತಾ. ಇದು ಬಿಡಿ, ಈ ವಿಷಯ ಏನಿದೆ ಸಕಾರಾತ್ಮಕತೆ, ಸ್ವಪ್ನದ್ದು, ಜೀವನದಲ್ಲಿ ನಡೀತಕ್ಕಂಥದ್ದು, ಸಂಕೇತಗಳು, ಈ ಎಲ್ಲ ಸಂಕೇತಗಳ ಒಂದು ಹಿನ್ನೆಲೆ ಏನಿದೆ ಅದು ದೈವಿಕ ಶಕ್ತಿಯ ಆಗಮನ. ಅದರಲ್ಲಿ ವಿಶೇಷವಾಗಿ ಮಾತೆ ಲಕ್ಷ್ಮೀ ಮಾತೆಯ ಕೃಪಾ ಕಟಾಕ್ಷಿಗೆ ಪಾತ್ರ ಆಗ್ತಕ್ಕಂಥದ್ದು, ಆ ತಾಯಿಯ ಆಗಮನ ಆಗ್ತಕ್ಕಂಥ ಸಂಕೇತಗಳೇ ಇದಾಗಿರ್ತಾವ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷಿ, ತಂತ್ರ ಮಂತ್ರ ಮಾಟಮಂತ್ರದಂತ ಮತ್ತೆ ಸಮಸ್ಯೆ ಇದ್ದಂಥ ಪಕ್ಷಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ದು ಮೈಕೈಗೆ ಇಟ್ಕೊಳ್ಳೋದು, ದೇಹದಲ್ಲಿ ಆತ್ಮದ ಸಮಸ್ಯೆ ಇದ್ದರೆ ಆ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ. ಹಾಗೆಯೇ ಮನೆಗೆ ನೀವು ಬೆಳಗ್ಗೆ ಸಾಯಂಕಾಲ ಹಾಕೊಳ್ಳೋದ್ರಿಂದ ಏನಾಗುತ್ತೆ, ನೆಗೆಟಿವಿಟಿ ಆತ್ಮ ಸಮಸ್ಯೆಗಳೇನು ತಂತ್ರ ಮಂತ್ರ ಇತ್ಯಾದಿಗಳನ್ನು ಮಾಡಿದ್ರು ಕೂಡ ಸಂಕಲ್ಪ ಮಾಡಿ ಹಾಕೋದ್ರಿಂದ ದೂರ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಕನ್ಸಲ್ಟೇಷನ್ ತೊಗೊಂಡು ನಿಮ್ಮ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.